ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇವತ್ತು ನಾನು ನೇಮರಾಜ ನಾಯ್ಕ ಅವ್ರ ಜೊತೆ ಕೂಡ ಕಳೆದ ಒಂದು ವಾರದಿಂದ ನಾನು ಮಾತಾಡ್ತೇನೆ. ಅದಕ್ಕೂ ಮುಂಚೆ ಕೂಡ ಮೈತ್ರಿ ಆಗಂತ ಟೈಮಲ್ಲಿ ಕೂಡ ನಾನು ಅವ್ರ ಹತ್ರ ಮಾತಾಡಿದ್ದೆ. ರಾಮುಲೂರು ಎಂಥ ಪರಿಸ್ಥಿತಿಯಲ್ಲಿ ನಾವು ನಿನ್ನ ಜೊತೆಲಿದ್ದೀವಿ, ಅದು ಯಾವುದೇ ವಿಚಾರ ಇಲ್ಲ. ಯಾಕಂದ್ರೆ ಆಲ್ರೆಡಿ ಮೈತ್ರಿ ಆಗಿರೋ ಕಾರಣ ನಾನು ಆದಷ್ಟು ಶೀಘ್ರದಲ್ಲೇ ಅವರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ಸ್ವಲ್ಪ ಸರ್ಜರಿ ಆಗ್ತಾ ಇರೋ ಕಾರಣ, ಬೈಪಾಸ್ ಆಗ್ತಾ ಇರೋ ಕಾರಣ ಅವರು ಅದು ಆಪರೇಷನ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ವಾಪಸ್ ಬಂದ ತಕ್ಷಣ ಒಂದು ದೊಡ್ಡ ಪ್ರೆಸ್ ಮೀಟ್ ಮಾಡಿ ಒಂದು ಸಭಾ, ಸಾರ್ವಜನಿಕ ಸಭೆ ಮಾಡಿ ಅದರಲ್ಲಿ ನಾವು ಒಂದು ದೊಡ್ಡ ಮೆಸೇಜ್ ಕೊಡಂತ ಮಾಡೋಣ ಅಂತೇಳಿ ಅವರು ಪಾರ್ಟಿ ಸೂಚನೆ ಆಗಿರೋ ಕಾರಣ ಇವತ್ತು ಕೂಡ ನೇಮರಾಜ್ ನಾಯಕರ ಮನೆ ಹತ್ರ ಹೋಗಿ ನಾನು ಮತ್ತೆ ಅವರನ್ನು ಮಾತಾಡಿಸ್ಕೊಂಡು
ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ
ಸ್ಥಳೀಯವಾಗಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಮನ್ವಯತೆ ಯಾವ ರೀತಿ ಯಾವ ರೀತಿ ಕಾಣ್ತದೆ
ಅಂದ್ರೆ ಸಮನ್ವಯ ಆಲ್ರೆಡಿ ದೇಶದಲ್ಲಿ ಇವತ್ತು ರಾಜ್ಯದಲ್ಲಿ ಒಂದು ಮೈತ್ರಿ ಇರುವಂತ ಟೈಮಲ್ಲಿ ಕೆಲವು ಕಡೆ ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಇದ್ದಾರೆ, ನಂತರ ಜೆಡಿಎಸ್ ಕೂಡ ಗೆದ್ದಿದೆ. ಹಂಗಾಗಿ ಅವ್ರ ಹತ್ರ ಇದ್ದಂತ ಕಾರ್ಯಕರ್ತರು ನಮ್ಮ ಹತ್ರ ಇರುವಂತ ಕಾರ್ಯಕರ್ತನ ಯಾವ್ದೊಂದು ವಿಚಾರದಲ್ಲಿ ಒಂದು ಐದೈದು ಮಂದಿನ ಆರಾರು ಮಂದಿನ ಒಂದೊಂದು ಬೂತ್ ಅಲ್ಲಿ ಕೂರ್ಸಂತ ಕೆಲಸ ಮಾಡ್ತೀವಿ. ಅದ್ರ ಸಮನ್ವಯ ಸಲುವಾಗಿ ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಕೂಡ ನೇಮಿಸುವಂತ ಕೆಲಸ ಕೂಡ ಮಾಡ್ತೀವಿ. ಯಾವುದೇ ಕಮ್ಯುನಿಕೇಶನ್ ಆಗ್ಲಾರ್ದಂತೆ, ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡ್ ಬರ್ಲಾರ್ದಂತೆ ಏನ್ ಇವತ್ತು ಮೈತ್ರಿ ಅನ್ನೋ ಧರ್ಮವನ್ನು ಏನು ಪಾಲಿಸಬೇಕಾದ್ರೆ ಆ ಮೈತ್ರಿ ಧರ್ಮವನ್ನು ಪಾಲಿಸುವಂತ ಕೆಲಸ ನಮ್ಮೆಲ್ಲರೂ ಸಮನ್ವಯದಲ್ಲಿದ್ದಂತ ನಾಯಕರು ಮಾಡ್ತಾರೆ.
ಸರ್? ಈಗ ಸದ್ಯಕ್ಕೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಶಾಸಕರಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇದೆ. ಈ ಹಿಂದೆ ಅಖಂಡ ಜಿಲ್ಲೆ ಆಗಿರ್ತಕ್ಕಂಥ ಇದ್ದಾಗ ಶ್ರೀರಾಮುಲು ಅವರ ವರ್ಚಸ್ಸು ಈಗ ಬಳ್ಳಾರಿ ವಿಭಜಿತ ಆದ ಮೇಲೆ ಆ, ಎಲ್ಲೋ ಒಂದ್ ಕಡೆ ರಾಮುಲು ಅವರ ವರ್ಚಸ್ಸು ಸ್ವಲ್ಪ ಕಡಿಮೆ ಆಗಿದೆ ಅನ್ನೋ ಮಾತುಗಳು ಜನರ ಬಾಯಿ ಕೇಳಿ ಬರ್ತವೆ.
ನಾನು ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ, ಅವಳಿ ಜಿಲ್ಲೆಯಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ಕಳೆದ ಮೂವತ್ತೈದು ವರ್ಷಗಳಿಂದ ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ದೆ. ಕೆಲವೊಂದು ಸಾರಿ ಗೆದ್ದಂತ ಟೈಮಲ್ಲಿ ಕೂಡ ನೋಡಿನಿ, ಸೋತಂತ ಟೈಮಲ್ಲಿ ಕೂಡ ನೋಡಿದ್ದೀನಿ. ನಾನು ಅವತ್ತಿನಿಂದ ಇವತ್ತಿನ ತನಕ ಹೋರಾಟದಿಂದಲಿಂದ ಬಂದೀನಿ. ಬೇರೆ ಬೇರೆ ಕಾರಣಗಳಿಂದ ರಾಮುಲು ಇಡೀ ರಾಜ್ಯದಲ್ಲಿ ಒಬ್ಬ ನಾಯಕನಾಗಿ ಹೊರಹೊಮ್ಮಿದಂತ ನನಗೆ ಜನ್ಮ ಕೊಟ್ಟಂತ ಈ ಜಿಲ್ಲೆಯಿಂದ ಮಾತ್ರ, ಅವಳಿ ಜಿಲ್ಲೆಯಿಂದ ಮಾತ್ರ ಜನರ ಪ್ರೀತಿ ಅಭಿಮಾನ ಕೊಟ್ಟಿರ್ಬೋದು ಈ ದೊಡ್ಡ ಮಟ್ಟದಲ್ಲಿ ಬೆಳೆದೇನೆ. ಇವತ್ತು ವರ್ಚಸ್ಸನ್ನಂತ ವಿಚಾರ ಬಂದಂತ ಟೈಮ್ ಕಳೆದ ಚುನಾವಣೆಯಲ್ಲಿ ನೋಡೋಣ. ಬಹುಶಃ ನಾನು ಹತ್ತತ್ರ ಎಂಟು ಚುನಾವಣೆಗಳು ಮಾಡಿದ್ದೀನಿ. ಎಂಟು ಚುನಾವಣೆಗಳು ಎರಡು ಚುನಾವಣೆ ಸೋತೀನಿ, ಎಲ್ಲ ಚುನಾವಣೆಗಳು ಗೆದ್ದಿದ್ದೀನಿ. ಅಂದ್ರೆ ಕಳೆದ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣಗಳಿಂದ, ಏನೋ ಬೇರೆ ಬೇರೆ ಅಸಮಾಧಾನಗಳಿಂದ ನಾವು ಕಳೆದ ಚುನಾವಣೆಯಲ್ಲಿ ಸೋತೋಗಿದ್ವಿ. ಜನರು ಇವತ್ತು ಚುನಾವಣೆ ಅವರು ಗೆದ್ದ ನಂತರ ನೂರ ಮೂವತ್ತೇಳು ನೂರ ಮೂವತ್ತಾರು ಸ್ಥಾನಗಳು ಬಂದ ನಂತರ ಇವತ್ತು ಸರ್ಕಾರದ ಪರಿಸ್ಥಿತಿ ಏನಾಗಿದೆ, ಯಾವುದೇ ಸರ್ಕಾರಗಳು ಕ್ರೆಡಿಬಿಲಿಟಿಯನ್ನು ಕಳ್ಕೋಬೇಕಾದ್ರೆ ಅದಕ್ಕೆ ಅವಧಿ ಇರ್ತದೆ. ಐದು ವರ್ಷ ಮೂರು ವರ್ಷ ಅವಧಿಯಲ್ಲಿ ಕ್ರೆಡಿಬಿಲಿಟಿ ಕಳ್ಕೊಂತ ಒಂದು ವರ್ಷದಲ್ಲಿ ಜನರು ಕ್ರೆಡಿಬಿಲಿಟಿ ಕಳ್ಕೊಂಡ್ಬಿಟ್ಟಾರ. ಜನರು ಇವತ್ತು ಎಲ್ಲೋ ಒಂದು ಕಡೆ ಈ ಸರ್ಕಾರವನ್ನು ಫೇಲ್ ಮಾಡಿಬಿಡ್ತಾ ಇದಾರ. ಈ ಸರ್ಕಾರ ಹೇಳಿದಂತ ಮಾತು ನಡ್ಕೊಂತ ಇಲ್ಲ ಅನ್ನಂತ ವಿಶ್ವಾಸನ ಕಳ್ಕೊಂಡಂತ ಕೆಲಸ ಆಗಿದೆ. ಹಂಗಾಗಿ ಇವತ್ತು ಮೋದಿಜಿಯವ್ರಿಗೆ ಕೈ ಹಿಡ್ಕೊಂತಾರ. ಮೋದಿ ಹತ್ತು ವರ್ಷಗಳ ಕಾಲ ಒಳ್ಳೆ ಕೆಲಸ ಮಾಡಿದಾನ, ಕ್ರೆಡಿಬಿಲಿಟಿಯನ್ನು ಬೆಳೆಸ್ಕೊಂಡಿದ್ದಾನ, ದೇಶವನ್ನು ಬೆಳೆಸಿದಾನ, ಯಾವುದೇ ಭ್ರಷ್ಟಾಚಾರ ಇಲ್ಲದಂತ ಸರ್ಕಾರ ನಡೆಸ್ಕೊಂಡ್ ಬಂದಿದಾರ. ಹಂಗಾಗಿ ಜನರು ಅವ್ರ ಕೈ ಹಿಡ್ಕೊಂತಾರೆ. ಅದ್ರ ಜೊತೆ ನನಗೆ ಕೂಡ ಇವತ್ತು ಬಳ್ಳಾರಿ ಜಿಲ್ಲೆಯಿಂದ ಆಶೀರ್ವಾದನ ಕೂಡ ಮಾಡ್ತಾರೆ.
ಮೋದಿಯವರ ವರ್ಚಸ್ಸು ಒಂದ್ ಕಡೆ ಆದ್ರೆ, ಈ ಕಡೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳೆಲ್ಲ ಒಂದ್ ಕಡೆ ಗ್ರಾಮೀಣ ಭಾಗದ ಜನರಿಗೆ ಸ್ವಲ್ಪ ಸೆಳೀತಕ್ಕಂಥ ಕೆಲಸಗಳಾಗಿದೆ.
ಅಲ್ಲ, ಈ ಗ್ಯಾರಂಟಿ ವಿಚಾರಗಳು ತಗೊಂಡಂತ ಟೈಮಲ್ಲಿ ಒಂದು ಎಕ್ಸಾಂಪಲ್, ಇವತ್ತು ರೈತರಿಗೆ ಕರೆಂಟು ಏಳು ತಾಸು ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು.
ಅದನ್ನು ಸ್ವಲ್ಪ
ಅದು ಏಳು ತಾಸು ಇವಾಗ ಕರೆಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಅವರು ಒಂದು ಗಂಟೆ ಆಫ್ ಮಾಡೋದು, ಇನ್ನೊಂದು ಗಂಟೆ ಕೊಡೋದು, ನಿರಂತರವಾಗಿ ಅದು ನಾಲ್ಕು ತಾಸುಗಳು ಕೊಡ್ತಾ ಇಲ್ಲ.
ನಿರಂತರವಾಗಿ ಕೊಡ್ತಾರೆ.
ನಾಲ್ಕು ತಾಸುಗಳು ಕೊಡಲ್ಲಕ್ಕೆ ಕಾರಣ ಏನಂದ್ರೆ, ಏನು ಉತ್ಪನ್ನ ಮಾಡಬೇಕಾಯ್ತು, ಕರೆಂಟ್ ಏನು ಉತ್ಪನ್ನ ಮಾಡಬೇಕಾಯ್ತು, ಕರೆಂಟ್ ಉತ್ಪನ್ನ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಕೆಪಿಟಿಸಿಯಲ್ಲಿ ನಾಲ್ಕು ಚುಮ್ನಿ ನಡಿಬೇಕಾದ್ರೆ ಎರಡು ಚುಮ್ನಿ ನಡೀತಾವ. ಇವತ್ತು ರಾಯಚೂರದಲ್ಲಿ ಆರು ಚುಮ್ನಿ ನಡಿಬೇಕಾದ್ರೆ ಎರಡು ಚುಮ್ನಿ ನಡೀತಾವ. ಆ ಕಡೆ ಬಿಜಾಪುರ ಬಾಗಲಕೋಟೆ ಕಡೆ ಇದ್ದಂತ ಥರ್ಮಲ್ ಪ್ಲಾಂಟ್ ಅಲ್ಲಿ ಕೂಡ ಎರಡು ಚುಮ್ನಿ ನಡೀತಾವ. ಕಲ್ಲಿದ್ದಲು ಖರೀದಿ ಮಾಡಕ್ಕಾಗಲ್ಲ, ಸರ್ಕಾರದ ಖಜಾನೆ ಖಾಲಿ ಮಾಡ್ಕೊಂಡಿದೆ. ಇವತ್ತು ಇವೆಲ್ಲ ಕೂಡ ಮೂರು ತಾಸು ಏಳು ತಾಸು ಸತತವಾಗಿ ಕೊಳ್ಳಾರ್ದಂತೆ ಅವರು ಎಷ್ಟು ಕಡಿಮೆ ಕೊಡ್ತಾ ಇರೋ ಕಾರಣ ಇವತ್ತು ಮೋಟ್ರುಗಳಲ್ಲಿ ಕೂಡ ಬಿಟ್ಟು ಸ್ವಲ್ಪ ಕೊಡೋದು, ಸ್ವಲ್ಪ ಬಂದ್ ಮಾಡಿದ್ರೆ ಮೋಟ್ರುಗಳು ಸುಟ್ಟೋಗ್ತಾವ. ನಮ್ಮ ಸರ್ಕಾರ ಇರಂತ ಟೈಮಲ್ಲಿ ಮೋಟ್ರು, ಟ್ರಾನ್ಸ್ಫಾರ್ಮರ್ ಅವೆಲ್ಲ ಕೂಡ ನಾವೇ ರಿಪೇರಿ ಮಾಡಿಕೊಡ್ತೀವಿ. ಇವತ್ತು ರೈತರೇ ರಿಪೇರಿ ಮಾಡ್ಕೋಬೇಕು. ಬೋರ್ವೆಲ್ ಹಾಕೋಬೇಕಾದ್ರೆ ಕೂಡ ಅವಾಗ ನಾವೇ ಬೋರ್ವೆಲ್ ಕೊಟ್ಟು ನಾವೇ ಕರೆಂಟ್ ಕೊಡ್ತೇವೆ. ಈ ಸರ್ಕಾರ ಬೋರ್ವೆಲ್ ಹಾಕಿ ಕೊಡ್ತಾ ಇಲ್ಲ, ಅವರೇ ಕರೆಂಟ್ ಕೂಡ ಅವರೇ ಹಾಕೋಬೇಕು. ಇವೆಲ್ಲ ಸಮಸ್ಯೆಗಳಿರೋ ಕಾರಣ ಇವತ್ತು ಉಚಿತವಾಗಿ ಕರೆಂಟ್ ಅಂತಾರ, ಏಳ್ನೂರು ಯೂನಿಟ್ ಅಂತಾರೆ. ಏಳ್ನೂರು ಯೂನಿಟ್ ನೋಡ್ತಾ ಇಲ್ಲ, ಎಪ್ಪತ್ತು ಯೂನಿಟ್ಗೆ ಮತ್ತೆ ಬಿಲ್ಗಳು ಬರ್ತಾ ಇದಾವ. ಮಧ್ಯವರ್ಗದ ಜನರಿಗೆ ಬಿಲ್ಗಳು ಜಾಸ್ತಿ ಆಗ್ತಾ ಇದಾವ. ಎಷ್ಟು ತಾಸು ಕರೆಂಟ್ ತೆಗಿತಾರ, ಕರೆಂಟ್ ಉತ್ಪನ್ನ ಮಾಡಕ್ ಆಗ್ತಾ ಇಲ್ಲ.
ಸರ್
ಫ್ರೀ ಬಸ್ ಕೊಟ್ಟಿದಾರ, ಮಕ್ಕಳಿಗೆ ಎಷ್ಟು ಬಸ್ ಓಡಾಡಬೇಕಾಗಿತ್ತು. ಒಂದು ಜಂಕ್ಷನ್ ಇಂದ ಒಂದು ಜಂಕ್ಷನ್ ಇದಕ್ಕಿಂತ ಮುಂಚೆ ಎಷ್ಟು ಬಸ್ ಬರ್ತಿದ್ವು, ಇವತ್ತು ಅರ್ಧ ಬಸ್ಸಸ್ ಎಲ್ಲ ನಿಂತೋಗ್ಬಿಟ್ಟವ. ಮಕ್ಕಳು ಶಾಲೆ ಮಕ್ಕಳಿಗೆ ಇವತ್ತು ಮಕ್ಕಳು ಸ್ಕೂಲ್ಗೆ ಹೋಗಕ್ಕಾಗ್ತದೆ, ಸ್ಕೂಲ್ಗೆ ಅಲ್ಲಿ ರಶ್ ಆಗಿ ಹೋಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಇದಕ್ಕಿಂತ ಮುಂಚೆ ಗಂಡು ಮಕ್ಕಳು ಎದ್ದೊಳ್ತಾ ಇದ್ರು, ಇವತ್ತು ಎದ್ದೊಳ್ತಾ ಇಲ್ಲ, ಗೌರವ ಇಲ್ಲ. ಇವತ್ತು ಇಂಥ ಅನೇಕ ಸಮಸ್ಯೆಗಳಿದಾವ. ಇವತ್ತು ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಕೊಡ್ತಾ ಇದಾರ, ಹತ್ತು ಕೆಜಿ ಇನ್ನ ಕೊಡಬೇಕಾಯ್ತು, ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದಾರ.
ಸರ್ ಎದುರಾಳಿ ಅಭ್ಯರ್ಥಿ ಯಾವ ರೀತಿ ಸ್ವೀಕಾರ ಮಾಡ್ತೀರಿ ಸರ್ ನಮ್ಮನ್ನು?
ಇವೆಲ್ಲ ಸಮಸ್ಯೆಗಳಿದೆ. ಅಲ್ಲ, ಖಂಡಿತವಾಗಿ ನಾವು ಸ್ವೀಕಾರ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಅಪೋಸಿಷನ್ is opposition only. ಯಾಕಂದ್ರೆ ಅವರು ಅಭ್ಯರ್ಥಿ ಆಗೇ ಆಗ್ತಾರೆ. This is democratic country. ಈ ಡೆಮೊಕ್ರೆಟಿಕ್ ಕಂಟ್ರಿಲಿ ಚುನಾವಣೆಯಲ್ಲಿ ಜನರು, ಕಾರ್ಯಕರ್ತರು ದೇಶದ ಬಗ್ಗೆ ಜನರ ವಿಶ್ವಾಸವನ್ನು ಮೂಡಿಸ್ಕೊಂಡಿದ್ದಾರೆ. ದೇಶದ ಜನರ ವಿಶ್ವಾಸವನ್ನು ಮೂಡಿಸ್ಕೊಂಡಿರೋ ಕಾರಣ ರಾಮುಲು ಈ ಕ್ಯಾಂಡಿಡೇಟ್ ಇರೋ ಕಾರಣ
ಅಲ್ಲ, ಎಲ್ಲೋ ಎಲ್ಲೋ ಒಂದ್ ಕಡೆಗೆ ರಾಮುಲು ಸರ್ ಅಪೋಸಿಟ್ ನಿಲ್ಲೋದು ಹೆಂಗಂತ ಎಲ್ಲ ಅಭ್ಯರ್ಥಿಗಳು ಎಲ್ಲೋ ರಾಮುಲು ಸರ್ ಅಪೋಸಿಟ್ ನಿಲ್ಲೋದು ಹೆಂಗಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದಾರೆ ಅಂತ ಒಂದು.
ಅಲ್ಲ, ಅವರು ವಾತಾವರಣ ಅಲ್ಲಿ ಅವರು ರಾಷ್ಟ್ರೀಯ ನಾಯಕರಂತ ಸೋನಿಯಾ ಗಾಂಧಿ ಅವರು ಆಲ್ರೆಡಿ ನಾನು ಲೋಕಸಭೆಗೆ ನಿಲ್ಲಲ್ಲ ಅಂತೇಳಿ ರಾಜ್ಯಸಭೆಗೆ ಹೋಗಿದ್ದಾರೆ.
ಅದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು, ನಾನು ಇದಕ್ಕಿಂತ ಮುಂಚೆ ಅಮೇಥಿ, ರಾಯ್ಬರೇಲಿ ಅಂತಿದ್ರು, ಅವರು ಅಲ್ಲಿ ನಿಲ್ತಾ ಇಲ್ಲ. ಆಲ್ರೆಡಿ ಲಾಸ್ಟ್ ಟೈಮ್ ಕೂಡ ವಾಯನಾಡುನಿಂದ ಕೇರಳದಿಂದ ನಿಂತರು. ಈ ತರ ವಾಯನಾಡು ಬಿಟ್ಟು ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ರ. ಪ್ರಿಯಾಂಕಾ ಗಾಂಧಿ ಅವರು, ಅವರು ಕೂಡ ನಾನು ನಿಲ್ಲ ಅಂತ ಇದ್ದಾರ. ಮಲ್ಲಿಕಾರ್ಜುನ್ ಖರ್ಗೆ ನಾನು ನಿಲ್ಲ ಅಂತ ಇದ್ದಿಲ್ಲ. ಸರ್ಕಾರದಲ್ಲಿದ್ದಂತ ಮಂತ್ರಿಗಳು ಎಲ್ಲ ಕೂಡ ಅವ್ರವ್ರ ಮಕ್ಕಳಿಗೆ ಕೊಟ್ಕೊಂಡು ನಿಲ್ಸ್ಕೊಂಡಾಗಲಿ ಯಾರು ನಿಲ್ಲಕ್ಕೆ ರೆಡಿ ಇಲ್ಲ. ಮೋದಿಜಿ ಎದುರುಗಡೆ ಅಭ್ಯರ್ಥಿಗಳು ಕೊರತಿದೆ.
ಅಂದ್ರೆ ಅಭ್ಯರ್ಥಿಗಳ ಕೊರತೆ ಇದೆ.
ಜ- ಜಾಸ್ತಿ ಕಾಂಗ್ರೆಸ್ ಪಾರ್ಟಿ ಕ್ರೆಡಿಬಿಲಿಟಿ ಕಳ್ಕೊಂಡಿದೆ. ಮೋದಿಜಿ ವರ್ಚಸ್ ಜಾಸ್ತಿ ಆಗಿದೆ. ಕೇವಲ ಭಾರತದಲ್ಲಿ, ಇಡೀ ವಿಶ್ವದಲ್ಲಿ ಪವರ್ ವರ್ಚಸ್ ಜಾಸ್ತಿ ಆಗಿದೆ. ಹಂಗಾಗಿ ಖಂಡಿತವಾಗಿ ಅವರು ನಿಲ್ಲಲ್ಲ ಅಂದ್ಮೇಲೆ ಇಲ್ಲಿ ಕೂಡ ಗೊಂದಲ ಆಗುವಂತ ಟೈಮಲ್ಲಿ ಇವತ್ತು ನಾನು ಸೋತ್ರು ಕೂಡ ಜನರ ಮಧ್ಯೆ ಇದ್ದೀನಿ, ಗೆದ್ರು ಕೂಡ ಜನರ ಮಧ್ಯೆ ಇದ್ದೀನಿ. ಮೂವತ್ತೈದು ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಕ್ರೆಡಿಬಿಲಿಟಿ ಇರೋ ಕಾರಣ ನಾನು ಇವತ್ತು ಲೋಕಸಭಾ ಅಭ್ಯರ್ಥಿ ಕ್ಯಾಂಡಿಡೇಟ್ ಆಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರು ಯಾರು ನಿಂತರು ಕೂಡ ನಾನು ಫೇಸ್ ಮಾಡಕ್ಕೆ ರೆಡಿ ಇದ್ದೀನಿ.
ಇಷ್ಟೆಲ್ಲ ಕೂಡ ಜನಾರ್ದನ್ ರೆಡ್ಡಿ ಅವ್ರು ಬೇಕು ಅಂತ ಹೇಳಿ ಯಾಕೆ ಅಂತ ಸರ್?
ಈಗ ಕಾಂಗ್.
ನಾನು ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಾರ್ಟಿಯಲ್ಲಿ ಇದ್ದಂತವ್ರು. ಅವ್ರು ಪಾರ್ಟಿ ಬಿಟ್ಟು ಬೇರೆ ಸ್ವ- ಸ್ವತಂತ್ರ ಪಾರ್ಟಿ ಕಟ್ಟಿದ್ರು. ಇವತ್ತಿನ ಪರಿಸ್ಥಿತಿಯಲ್ಲಿ ಪುನಃ ಪಾರ್ಟಿಗೆ ಬರೋದ್ರಿಂದ ನಮ್ಮೆಲ್ಲರೂ ಕೂಡ ಶಕ್ತಿ ಬಂದಂತೆ ಆಗುತ್ತೆ. ನಾನು ನಾನು ಆಮೇಲೆ ನಿಮಗೆ ಯಾರಿಗೊಬ್ಬರು.